ಹಾಯ್ ಫ್ರೆಂಡ್, ನಮಸ್ಕಾರ. ವಿದ್ಯಾ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಹಸಿ ಅಲಸಂದೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಗೆ ಒಂದು ಅಕ್ಕಿ ರೊಟ್ಟಿ ಕೂಡ ಮಾಡ್ಕೊಂಡು ತೋರಿಸ್ತಾಯಿದ್ದೀನಿ ನಿಮಗೆ. ಅಕ್ಕಿ ರೊಟ್ಟಿ ಮತ್ತು ಅಲಸಂದೆ ಕಾಳು ಪಲ್ಯ ಬನ್ನಿ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಮಾಡ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್, ಈಗ ಇದನ್ನು ಹಸಿ ಕಾಳನ್ನು ಬೇಯಲಿಡೋಣ. ನೋಡಿ, ಆಗಲೇ ಕಾಳನ್ನು ಬೇಯಲಿಕ್ಕೆ ಇಟ್ಟಿದ್ದಲ್ಲ, ನೋಡಿ ಬೆಂದಿದೆ. ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಇದು ಸೈಡಲ್ಲಿ ಎತ್ತಿಟ್ಬಿಟ್ಟು ಒಂದು ಪಾತ್ರೆನ ಇಟ್ಕೊತಾ ಇದ್ದೀನಿ. ಈಗ ಪಲ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎಣ್ಣೆ ಕಾಣ್ತಾಯಿದೆ. ಎಣ್ಣೆ ಕಾದಿದೆ. ಈಗ ಸಾಸಿವೆ, ನೋಡಿ ಸಾಸಿವೆ ಸಿಡಿತಾ ಇದೆ. ಈಗ ಈರುಳ್ಳಿ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಹೆಚ್ಚಿದ ಟೊಮೊಟೊ, ಟೊಮೊಟೊ ಜೊತೆಯಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪ ಖಾರ ಪುಡಿ ಕೂಡ ಹಾಕೋಣ. ಹೆಚ್ಚು ಖಾರ ಪುಡಿ ಸ್ವಲ್ಪ ನೋಡಿ, ಉಪ್ಪು ಮತ್ತು ಹಚ್ಚ ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲಿ ಅರಿಶಿನ ಹಾಕ್ತಿದ್ದೀನಿ. ನೋಡಿ, ಟೊಮೊಟೊ ಚೆನ್ನಾಗಿ ಇದಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ ಟೊಮೊಟೊ ಈರುಳ್ಳಿ ಎಲ್ಲ. ನೋಡಿ, ಇದು ಚೆನ್ನಾಗಿ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ, ಖಾರ ಪುಡಿ ಎಲ್ಲ. ಇವಾಗ ಬೇಯಿಸಿದ್ವಲ್ಲ ಕಾಳುಗಳನ್ನ, ಇದನ್ನು ಅಲಸಂದೆ ಕಾಳು ಹಾಕೋಣ. ನೋಡಿ, ಹಾಕ್ಬಿಟ್ಟು ಈ ಥರ ಮಾಡಿ ನೋಡಿ ಕುದಿ ಬಂದಿದೆ. ಈಗ ಸಾಂಬಾರು ಪೌಡ್ರನ್ನ ಹಾಕ್ತಾಯಿದ್ದೀನಿ, ಸಾಂಬಾರು ಪುಡಿ ಮತ್ತು ಸ್ವಲ್ಪ ಕುರ್ಶಿನಿ ಪುಡಿ ಕೂಡ ಹಾಕ್ತಾಯಿದ್ದೀನಿ ನಾನು.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಾಳಿಗೆಲ್ಲ ಹತ್ಕೋಬೇಕು. ಮತ್ತು ತುರಿದಿದ್ದಂಥ ತುರ್ಕೊಂಡು ಇಟ್ಕೊಂಡಿದ್ದೀನಿ ಹಸಿ ಕೊಬ್ಬರಿನ, ಅದನ್ನು ಹಾಕ್ತಿದ್ದೀನಿ. ನೋಡಿ ನೋಡಿ ಪಲ್ಯ ರೆಡಿ ಆಯಿತು. ಇವಾಗ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಪಲ್ಯ ರೆಡಿ ಆಯಿತು. ನೋಡಿ, ಕೊತ್ತಂಬರಿನ ಹಾಕ್ಬಿಟ್ಟು ಮೇಲ್ಗಡೆ ಮತ್ತು ಈ ಥರ ಸ್ವಲ್ಪ ಗುರಾಡ್ಬಿಟ್ರೆ ಪಲ್ಯನ ರೆಡಿಯಾಗಿದೆ. ನೋಡಿ, ತೀರಾ ಗಟ್ಟಿನೂ ಅಲ್ಲ, ತೀರಾ ತಳ್ಳು ಅಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ಅನ್ನಕ್ಕೂ ಕೂಡ ಸೆಟ್ಟಾಗುತ್ತೆ ಇದು ಪಲ್ಯ. ಮತ್ತು ಇವಾಗ ಇದಕ್ಕೆ ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ, ಅಕ್ಕಿ ರೊಟ್ಟಿನ. ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಳು ಪಲ್ಯಕ್ಕೆ ಅಕ್ಕಿ ರೊಟ್ಟಿ ತುಂಬ ಕಾಂಬಿನೇಷನ್ ಆಗಿರುತ್ತೆ. ನೋಡಿ, ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ನೀರು ಕಾಸ್ಕೊಂಡು ಹಾಕ್ಕಂತೀನಿ ನಾನು. ಹಿಟ್ಟಿಗೆ ಸರಿ ಮಾಡ್ಕೋಬೇಕಲ್ಲ, ಅದಕ್ಕೆ ನಾನು ನೀರು ಕಾಸ್ಕೊಂಡು ಹಾಕ್ಕೊಂತೀನಿ. ಅಕ್ಕಿ ಹಿಟ್ಟಿಗೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸಿ ನೀರು ಚೆನ್ನಾಗಿ ಮಳಸ್ಬಿಟ್ಟು ರೊಟ್ಟಿಗೆ ಹಾಕ್ಕೊಂಡು ನಾದ್ಕೋಬೇಕು. ನೋಡಿ, ನೀರು ಮರಳಿದೆ. ಇವಾಗ ಈ ನೀರನ್ನು ಅಕ್ಕಿ ಹಿಟ್ಟಿಗೆ ನೋಡಿ, ಈ ಥರ ಅಕ್ಕಿ ಹಿಟ್ಟನ್ನು ಗುಂಡಿ ಮಾಡಿಟ್ಕೊಂಡಿದ್ದೀನಿ. ನೀರು ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ನೋಡಿ, ಒಂದು ಸ್ಪೂನ್ ತಗೊಂಡು ಈ ಥರ ಮಾಡಿ, ಕೈ ಸುಟ್ಕೋಬೇಡಿ. ಮತ್ತು ಒಬ್ಬರು ನೀರು ಕಾಸ್ಕೊಂಡು ಹಾಕೊಂತಾರೆ, ಒಬ್ಬರು ಮುದ್ದೆ ಥರ ಸರಿ ಮಾಡ್ಕೊಂಡು ಹಾಕೊಂತಾರೆ. ನೋಡಿ, ನಾನು ಈ ಥರ ನೀರು ಕಾಸ್ಬಿಟ್ಟು ಹಾಕ್ಕೊತಿದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಬಿಸಿನೀರು ಹಾಕಿದ್ವಲ್ಲ, ಹೀಗೆ ಚೆನ್ನಾಗಿ ನಾದ್ಕೋಬೇಕು. ನೋಡಿ ಹೇಗಾಗಿದೆ. ಈಗ ನಾವು ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂತ ನಮಗೆ ಯಾವ ಅದಕ್ಕೆ ಬೇಕೋ ಅದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಆಗಬೇಕು. ರೊಟ್ಟಿ ಹಿಟ್ಟು ಚೆನ್ನಾಗಿ ಈ ಥರ ನಾದ್ಕೋಬೇಕು. ನೋಡಿ ನೋಡಿ, ನಾವು ನೀರು ಕಾಸಿ ಹಾಕ್ಕೊಂಡಿದ್ವಲ್ಲ, ಚೆನ್ನಾಗಿ ಮಳಸ್ಬಿಟ್ಟು ನೀರು ಹಾಕ್ಕೊಂಡಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಜಿಗುಟು. ಈಗ ರೊಟ್ಟಿ ಮಾಡೋದಕ್ಕೆ ರೆಡಿಯಾಗಿದೆ ಹಿಟ್ಟು. ಈಗ ರೊಟ್ಟಿ ಒತ್ತಿ ನಿಮಗೆ ತೋರಿಸ್ತಾನೆ ನೋಡಿರಿ. ನೋಡಿ, ರೊಟ್ಟಿ ಹಿಟ್ಟು ರೆಡಿ ಆಯಿತು. ಅಕ್ಕಿ ರೊಟ್ಟಿನ ಮಾಡೋಣ ಇವಾಗ.
ನೋಡಿ, ಸ್ವಲ್ಪ ಹಿಟ್ಟು ಇಟ್ಕೋಬೇಕು ಮೊದಲಾಗ ಇಷ್ಟು ಈ ಥರ. ನೋಡಿ, ನಮ್ಗೆ ಎಷ್ಟು ಆಗಬೇಕು ಅಷ್ಟು ನಾವು ರೊಟ್ಟಿನ ರೆಡಿ ಮಾಡ್ಕೋಬೇಕು. ನೋಡಿ, ಒಂಚೂರು ಕೂಡ ಹೊಡೆದಿಲ್ಲ, ಏನು ಹೊಡೆದಿಲ್ಲ, ಚೆನ್ನಾಗಿ ಬಂದಿದೆ ರೊಟ್ಟಿ ರೌಂಡಾಗಿ. ನೋಡಿ, ಎಷ್ಟು ದೊಡ್ಡ ರೊಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇದೇ ಥರ ಇನ್ನೂ ಒಂದು ರೊಟ್ಟಿನ ಮಾಡ್ತೇನೆ ನಾನು. ನೋಡಿ, ಇನ್ನೊಂದು ರೊಟ್ಟಿ ಮಾಡ್ತಾಯಿದ್ದೀನಿ. ಎರಡು ರೊಟ್ಟಿ ಇಟ್ಕೊಂಡು ಆಮೇಲೆ ಬೇಯಿಸ್ತಾನೆ. ನೋಡಿ, ನೋಡಿ, ಇದು ಕೂಡ ರೆಡಿ ಆಯಿತು. ನೋಡಿ, ಹೆಂಚಿಟ್ಕೊಂಡಿದ್ದೀನಿ, ಹಂಚು ಕಾದಿದೆ. ಈಗ ರೊಟ್ಟಿ ಮಾಡಿದ್ವಲ್ಲ, ನೋಡಿ, ರೊಟ್ಟಿ ಹಾಕ್ತಾಯಿದ್ದೀನಿ. ನೋಡಿ, ರೊಟ್ಟಿ ಹಾಕ್ಬಿಟ್ಟು ಒಂದು ಬಟ್ಟೆ ನೀರು ಎತ್ಕೊಂಬಿಟ್ಟು ಒಂದು ಬಟ್ಟೆಯಲ್ಲಿ ಈ ಥರ ನೋಡಿ, ಈ ಥರ ಎಲ್ಲ ನೀರನ್ನು ಹಚ್ಕೊಂಬಿಡ್ಬೇಕು ರೊಟ್ಟಿಗೆ. ನೋಡಿ, ಈಗ ಒಂದು ರೊಟ್ಟಿ ರೆಡಿ ಆಯಿತು. ಇನ್ನೊಂದು ರೊಟ್ಟಿ ಕೂಡ ಬೇಯಿಸ್ಕೊತಿದ್ದೀನಿ. ನೋಡಿ, ನೋಡಿ, ಈ ರೀತಿ ಮುಗ್ಸಿ ಹಾಕಿದ್ದೀನಿ. ನೋಡಿ ಫ್ರೆಂಡ್, ದಯವಿಟ್ಟು ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.
ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈಗ ಉಬ್ಬಿ ಬರ್ತಾಯಿದೆ. ಹಸಿ ಕಾಳು ಸೀಸನ್ನಲ್ಲಿ ಈ ಥರ ಪಲ್ಯ ಮತ್ತು ರೊಟ್ಟಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೆ. ನೋಡಿ, ನಮಗೆ ಈ ಕೈಯಾಗಂದ್ರೇ ಸಮಾಧಾನ. ಸುತ್ತಲೂ ಈ ಥರ ಬೇಯಿಸ್ಕೊಂಡು ನೋಡಿ. ನೋಡಿ ಫ್ರೆಂಡ್, ರೊಟ್ಟಿ ಪಲ್ಯ ರೆಡಿಯಾಗಿದೆ. ನೋಡಿ ನೋಡಿ ಫ್ರೆಂಡ್, ಅಕ್ಕಿ ರೊಟ್ಟಿ ಅಲಸಂದೆ ಕಾಳು ಪಲ್ಯ ರೆಡಿಯಾಗಿದೆ. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇಷ್ಟವಾಗಿದ್ದರೆ ಕೂಡ ಇಷ್ಟವಾಗಿದೆ ಇಲ್ಲ ಅನ್ನೋದಕ್ಕೂ ಕೂಡ ಒಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ನನ್ನ ಈ ರೆಸಿಪಿಯನ್ನು ಮುಗಿಸ್ತಿದ್ದೀನಿ. Thank you friend.